ಈ ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮತ್ತು ನನ್ನ ಸಹೋದರ ಇನ್ನೊಬ್ಬ ಪುನೀತ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ ಮತ್ತು BM ಅವರು ಇರ್ತಾರೆ. ನಮ್ಮೆಲ್ಲ ತಾಲೂಕಿನ ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇದು ರಕ್ಷಣಾ ವೇದಿಕೆಯ ಕಾರ್ಯಕ್ರಮ ಕನ್ನಡದ ಹಬ್ಬ ಆಗಿರುತ್ತೆ. ಮೊಟ್ಟ ಮೊದಲನೇ ಬಾರಿಗೆ ಕನ್ನಡದ ಹಬ್ಬವನ್ನು ಹೆಬ್ಬಗೋಡಿ ಗ್ರಾಮದಲ್ಲಿ ನಾವು ಆಚರಿಸ್ಕೊಂಡು ಬಂದಿದ್ವಿ. ಅದೇ ನಿಟ್ಟಿನಲ್ಲಿ ಸುಮಾರು ಕಳೆದ 2.5 ದಶಕಗಳಿಂದ ನಾವು ಈ ಕನ್ನಡದ ಒಂದು ಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ಸಾರಿನೂ ಸಹ 2 ದಿನಗಳ ಕಾಲ ಕನ್ನಡಿಗರ ಸಂಭ್ರಮ ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದು SFS ಶಾಲೆಯಲ್ಲಿ, ನೀವು ಈಗಾಗಲೇ ನೋಡ್ತಾ ಇದ್ದೀರಾ ಆ ಶಾಲೆಯಲ್ಲಿ. ಈ ಕಾರ್ಯಕ್ರಮ 2 ದಿನಗಳಲ್ಲಿ ನಡೀತಾ ಇದೆ, ಶನಿವಾರ ಮತ್ತು ಭಾನುವಾರ, ನಾಳೆ ಮತ್ತು ನಾಳಿದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಬರ್ತಾ ಇದ್ದಾರೆ ಮತ್ತು ನಮ್ಮ ಭಾಗದ ಹಿರಿಯ ಮುಖಂಡರು ಮತ್ತು ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಜನಪ್ರಿಯ ಶಾಸಕರು ನಮ್ಮ ಹಿತೈಷಿಗಳಾದ ಶಿವಣ್ಣವರು ಇರ್ತಾರೆ ಮತ್ತು ನಮ್ಮ ಲೋಕಸಭಾ ಸಂಸದರು ಸುರೇಶ್ ಅಣ್ಣವರು ಸಹ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದಲ್ಲದ ಜೊತೆಗೆ ಈ 2 ದಿನಗಳ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೊದಲನೇ ಬಾರಿಗೆ ಆನೇಕಲ್ ತಾಲೂಕಿಗೆ ನಮ್ಮ ಇಂಡಿಯಾ ಸ್ಟಾರ್ ಅಂತ ಹೇಳ್ಬೋದು ರಘು ದೀಕ್ಷಿತ್ ಅವರು. ಅವರು ದೇಶ ವಿದೇಶಗಳಲ್ಲಿ ತಮ್ಮ ಒಂದು ಗಾಯನವನ್ನು ಎಲ್ಲ ದೇಶಗಳಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅಂಥ ಒಂದು ರಘು ದೀಕ್ಷಿತ್ ಅವರು ಇವತ್ತು ನಮ್ಮ ಆನೇಕಲ್ ತಾಲೂಕಿಗೆ ಬರ್ತಾ ಇದ್ದಾರೆ. ಅದು ಹೆಬ್ಬಗೋಡಿಗೆ ನಾವು ಕರೆಸ್ತಾ ಇದ್ದೀವಿ. ಅವ್ರ ಜೊತೆಗೆ ಚಂದನ್ ಶೆಟ್ಟಿ ಮತ್ತು ರಘು ದೀಕ್ಷಿತ್ ಅವರದ ಒಂದು ಕಾರ್ಯಕ್ರಮ ನಾಳೆ ಶನಿವಾರ ಇರುತ್ತೆ. ಅದ್ರ ಜೊತೆಗೆ ಚಂದನ್ ಶೆಟ್ಟಿ ಜೊತೆಗೆ ನೃತ್ಯ, ಬೇರೆ ಬೇರೆ ಎಲ್ಲ ಆಕ್ಟ್ಗಳಿರ್ತವೆ. ಅದು ಒಂದು ದಿವಸ ಕಾರ್ಯಕ್ರಮ. ಎರಡನೇ ದಿವಸ ಕಾರ್ಯಕ್ರಮ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ 48 ಜನ ವಾದ್ಯಗಾರರಿಂದ ಒಂದು ಲೈವ್, ಅಂದರೆ ಏನು ನಾವು ನೇರವಾಗಿ ಲೈವ್ ಪರ್ಫಾರ್ಮೆನ್ಸ್ ಅಂತ ಒಂದು ದೊಡ್ಡ ಕಾರ್ಯಕ್ರಮ, ಅದನ್ನು ಕರ್ನಾಟಕದ ಫಸ್ಟ್ ಟೈಮ್ ನಾವು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಆಡೋದಕ್ಕೆ ನಮ್ಮ ಕರ್ನಾಟಕದ ಹೆಸರಾಂತ ಗಾಯಕರಾದಂಥ ರಾಜೇಶ್ ಕೃಷ್ಣನ್ ಅವರು ಇರ್ತಾರೆ, ಅನುರಾಧ ಭಟ್ ಅವರು ಇರ್ತಾರೆ, ಐಶ್ವರ್ಯ ರಂಗರಾಜನ್ ಇರ್ತಾರೆ, ಮತ್ತು ಅಜಯ್ ವಾರಿಯರ್ ಇರ್ತಾರೆ, ಶ್ರೀಹರ್ಷ್ ಅವರು ಇರ್ತಾರೆ, ಇನ್ನೊಬ್ಬರು ಹಿನ್ನೆಲೆ ಗಾಯಕರಾದಂಥ ಐಶ್ವರ್ಯ ಇರ್ತಾರೆ, ಆಮೇಲೆ ಅಂಕಿತಾ ಕುಂಡು ಇರ್ತಾರೆ, ಪೃಥ್ವಿ ಭಟ್ಟು, ಆಮೇಲೆ ಲಕ್ಷ್ಮೀ ವಿಜಯ್ ಅಂತ ಹಲವಾರು ಗಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಎರಡನೇ ದಿವಸ ನಡೀತಾ ಇದೆ, 4ನೇ ತಾರೀಕು. ಹಾಗಾಗಿ 2 ದಿನಗಳ ಕಾಲ ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವು ಮಾಧ್ಯಮದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಹೆಚ್ಚು ಜನರಿಗೆ ತಲುಪಿಸೋದ್ರಲ್ಲಿ ನೀವು ಸಹಕಾರ ಮಾಡ್ತಾ ಇದ್ದೀರಾ. ಇವತ್ತು ಮುಂದೆನೂ ಮಾಡಿದ್ದೀರಾ, ನಾಳೆನೂ ಮಾಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಾವು ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಪಾಸಸ್ ಕೊಡ್ತಾ ಇದ್ದೀವಿ. ಪಾಸ್ ಯಾರಿಗೆ ಸಿಕ್ಕಿಲ್ವೋ ಅವರು ಫ್ಯಾಮಿಲಿ ಬರೋರಾದರೆ ಖಂಡಿತ ಒಳಗಡೆ ಬರ್ಬೋದು, ಅವರಿಗೆ ಅವಕಾಶ ಇದೆ. ಪಾಸು ನಾವು ಕೆಲವರು ಪಾಸ್ ಕೊಟ್ಟಿದ್ದೀವಿ. ಇದು ಸುಮಾರು ತಾಲೂಕಿನಾದ್ಯಂತ ಮತ್ತು ಬೆಂಗಳೂರಿನ ಕೆಲವು ಭಾಗಗಳಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೂ ಸಹ ಪಾಸ್ ಕೊಡ್ತಾ ಇದ್ದೀವಿ. ಸೊ ಪಾಸ್ ಇಲ್ಲದೆ ಅಂತ ಇಲ್ಲ ಅಂತ ಹೇಳಿ ಯಾರು ಮನೆ ಕೂತ್ಕೊಳ್ಳೋದು ಬೇಡ. ಇದನ್ನು ನೇರವಾಗಿ ನೋಡೋಕ್ಕೆ ಯಾರು ಇಚ್ಛೆ ಪಡ್ತಾರೋ ಅವರು ಫ್ಯಾಮಿಲಿ ಸಮೇತ ಬರಂಗಿದ್ರೆ ಅವರು ಖಂಡಿತ ಒಳಗಡೆ ಬರ್ಬೋದು. ಅವರಿಗೆ ಆಸನದ ವ್ಯವಸ್ಥೆ ಮಾಡ್ತೀವಿ. ಸುಮಾರು ನಾವು 8,000 ಚೇರ್ಗಳ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಒಂದು 11,000 ಜನ ನಾವು ನಿರೀಕ್ಷೆ ಮಾಡ್ತೀವಿ. 11,000ಕ್ಕಿಂತ ಜಾಸ್ತಿ ಬರ್ಬೋದು. ನಾವು ಈಗಾಗಲೇ ಚೇರ್ಗಳು 8,000 ಚೇರ್ ಹಾಕಿದ್ದೀವಿ. VIPಗೆ ಅಂತ 1,000 ಚೇರ್ ಹಾಕ್ಸಿದ್ದೀವಿ. ಟೋಟಲ್ 9,000 ಚೇರ್ ನಾವು ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ ಒಂದು 2,000 ಜನ ಜಾಸ್ತಿ ಬರ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀವಿ. ಭಾಳ ದೊಡ್ಡ ಒಂದು ಕಾರ್ಯಕ್ರಮ. ಎಲ್ಲರೂ ಬೇಗ ಅಂದರೆ 6 ಗಂಟೆ ಅಷ್ಟೊತ್ತಿಗೆ ಬಂದು ತಮ್ಮ ತಮ್ಮ ಆಸನಗಳ ಕುತ್ಕೊಬೇಕು. ಯಾಕಂದರೆ ಎಲ್ಲ ಬಂದು ಜನ ಸೇರ್ಕೊಂಡ್ಬಿಟ್ಮೇಲೆ ಬಂದು ನಮಗೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಯಾರು ಗೊಂದಲ ಪಟ್ಕೊಳ್ಳೋದು ಬೇಡ. ಅದಕ್ಕೋಸ್ಕರ ಯಾರು ಬೇಗ ಬರ್ತಾರೋ ಅವ್ರಿಗೆ ಬೇಗ ಪ್ರಿಯಾರಿಟಿಯಲ್ಲಿ ಚೇರ್ ಸಿಗುತ್ತೆ, ಕುತ್ಕೊಂಡು ಆ ಕಾರ್ಯಕ್ರಮ ನೋಡ್ಬೋದು. ಇಂಥ ಕಾರ್ಯಕ್ರಮನ ಅವರು ಇಷ್ಟು ದಿವಸ ಬರೀ ಟಿವಿಗಳಲ್ಲಿ ಮಾತ್ರ ನೋಡ್ತಾ ಇದ್ರು. ಅಂಥ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ಅವ್ರ ಕಣ್ಣು ಮುಂದೆ ನಡೀತಾ ಇದೆ, ಅವರ ಅಕ್ಕಪಕ್ಕದಲ್ಲಿ ನಡೀತಾ ಇದೆ, ಅವರಿರೋ ಜಾಗದಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಸಕಾಲಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನೇರವಾಗಿ ಹತ್ತಿರದಿಂದ ನೋಡಬೇಕು. ಹಾಗಾಗಿ ಅಂಥವರು ನೇರವಾಗಿ ಬಂದು ವೇದಿಕೆ ಮುಂಭಾಗ ನಾವು ಯಾರಿಗೆ ಚೇರ್ ಕೊಟ್ಟಿದ್ದೀವಲ್ಲ ಆ ಚೇರ್ಗಳೆಲ್ಲ ಅವ್ರು ಕುತ್ಕೊಬೇಕಂತ ಎಲ್ಲರ ಜನಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ವಿ. ಮತ್ತು ಈ ಕಾರ್ಯಕ್ರಮ ಭಾಳ ಚೆನ್ನಾಗಿರುತ್ತೆ. ಎಲ್ಲರೂ ತಮ್ಮ ಒಂದು ಶಾಂತಿಯುತದಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕಂತ ನಾನು ನಮ್ಮ ತಾಲೂಕಿನ ಜನತೆಯ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಉದ್ದೇಶ, ಮೊಟ್ಟ ಮೊದಲು ಆನೇಕಲ್ ತಾಲೂಕಿನಲ್ಲಿ 3 ಜಾಗದಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ರು. ಒಂದು ಆನೇಕಲ್ನಲ್ಲಿ, 2 ಅತ್ತಿಬೆಲೆನಲ್ಲಿ, ಮೂರನೇದು ನಮ್ಮ ಹೆಬ್ಬಗೋಡಿನಲ್ಲಿ. ಇಡೀ ಹೊಸೂರು ರೋಡಲ್ಲಿ 3 ಜಾಗದಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ರು. ಅದನ್ನು ನಾವು ಹಂಗೆ ಕಂಟಿನ್ಯೂ ಮಾಡ್ಕೊಂಬಂದ್ವಿ. ಈ ಬೆಂಗಳೂರು ಬೆಳೀತಾ ಬೆಳೀತಾ ಹೆಬ್ಬಗೋಡಿ ಗ್ರಾಮ ಬೆಳೀತಾ ಬೆಳೀತಾ ಏನಾಯಿತು, ಇಲ್ಲಿ ಪರಭಾಷಿಕರು ಜಾಸ್ತಿ, ಎಲ್ಲ ಭಾರತದಲ್ಲಿರುವಂಥ ಎಲ್ಲ ಜನಸಂಖ್ಯೆನೂ ಇಲ್ಲಿದ್ದಾರೆ. ಹಿಂದಿ ಮಾತಾಡೋರು, ಗುಜರಾತಿ ಮಾತಾಡೋರು, ಮಲಯಾಳಿ ಮಾತಾಡೋರು, ತಮಿಳು ಮಾತಾಡೋರು, ಕೇರಳ ಮಾತಾಡೋರು, ತೆಲುಗು ಮಾತಾಡೋರು, ಎಲ್ಲ ಭಾಷಿಕರು ಇರುವಾಗ ಈ ಕನ್ನಡ ಭಾಷೆನ ಹೆಚ್ಚು ನಾವು ಬೆಳೆಸಬೇಕು, ಹೆಚ್ಚು ಕನ್ನಡ ಭಾಷೆಗೆ ಪ್ರಚಲಿತ ಬರಬೇಕು, ಕನ್ನಡ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕನ್ನಡದ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ನಾವು ಈ ಕನ್ನಡ ಸಂಭ್ರಮ ಅಂತ ಒಂದು ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ವಿ. ಕನ್ನಡ ಬೆಳೆಸೋದು, ಕನ್ನಡ ಉಳಿಸೋದು ಅಷ್ಟೇ ಇದ್ರ ಉದ್ದೇಶ. ಇದು ಶಾಲೆ ಆವರಣ ಆಗಿರೋದ್ರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರೋಂಥವ್ರು ಯಾವುದೇ ರೀತಿಯ ಊಟ ಆಗಲಿ, ವಾಟರ್ ಬಾಟ್ಲ್ಗಳಾಗಲಿ, ನೀರಿನ ಬಾಟ್ಲು, ಊಟದ್ದು ಅದೆಲ್ಲ ತಗೊಂಬರ್ಬೇಡಿ. ಯಾಕಂದರೆ ಇಲ್ಲಿ ಗಲೀಜು ಮಾಡದೆ ಅವರು ಶಾಲೆಯವ್ರಿಗೆ ನಾವು ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. ಮತ್ತು ಯಾರು ಬೀಡಿ ಸಿಗರೇಟ್ ಸೇದಂಥವ್ರಾಗಲಿ, ಬೇರೆ ಚಟಗಳಿರೋರಂತೂ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ತೊಂದರೆ ಕೊಡಬೇಡಿ ಅಂತ ಅವ್ರು ಮನವಿ ಮಾಡ್ಕೊತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡಿಗರ ಸಂಭ್ರಮವನ್ನು ನಮ್ಮ ಹೆಬ್ಬಗೋಡಿ ಹೆಚ್.ಎಂ ಅಂಬರೀಶ್ ರವರ ನೇತೃತ್ವದಲ್ಲಿ ಎಲ್ಲ ತಂಡದ ವತಿಯಿಂದ ಈ ಸಾರಿ ಕೂಡ SFS ಶಾಲೆಯ ಆವರಣ ಅಂದರೆ ಕಾಲೇಜ್ ಇದೆಯಲ್ವ ಹೆಬ್ಬಗೋಡಿ ಹತ್ರ, ಆ ಒಂದು SFS ಕಾಲೇಜಿನ ಒಳಗಡೆ ಒಂದು ಸಂಗೀತ ಸಂಭ್ರಮ ಮತ್ತು ಸಂಗೀತ ಸುಧೆ ಅಂತ ಎರಡು ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಇದೇ ತಿಂಗಳು ಅಂದರೆ ನಾಳೆ 3ನೇ ತಾರೀಕು ಮತ್ತು 4ನೇ ತಾರೀಕು 2 ದಿನ ಕಾರ್ಯಕ್ರಮ ಇದೆ. ಅದ್ರ ಸಂಕ್ಷಿಪ್ತವಾಗಿ ನಮ್ಮ ಅಧ್ಯಕ್ಷರಾಗಿರುವಂಥ ಅಂಬರೀಶ್ರವರು ತಿಳಿಸಿದ್ದಾರೆ. ಇದಕ್ಕೆ ಅವರು ಬಿಟ್ಟಿರುವಂಥ ಕೆಲವು ಇದನ್ನು ಮಾತ್ರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೊಂದು ಫ್ಯಾಮಿಲಿ ಬಂದು ನೋಡುವಂತಹ ಕಾರ್ಯಕ್ರಮ. ತುಂಬ ಅತ್ಯದ್ಭುತವಾದಂತಹ ಕಲಾ ತಂಡಗಳು ಬರುತ್ತೆ. ಇಡೀ ರಾಜ್ಯಾದ್ಯಂತ ಇದು ಪಸರಿಸಿದೆ. ಆ ಥರ ಒಂದು ಕಲಾವಿದರು ಬಂದು ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಮುಖ್ಯವಾಗಿ ಹೆಸರಾಂತ ನಿರೂಪಕಿ ನಮ್ಮ ಅನುಶ್ರೀ ಅವರು ಕೂಡ ಬರ್ತಾ ಇದ್ದಾರೆ. ಪ್ರತಿ ವರ್ಷ ಹೆಬ್ಬಗೋಡಿಗೆ ಬರ್ತಾರೆ. ಅದೇ ರೀತಿ ಈ ಸಾರಿ ಕೂಡ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮ ಎಲ್ಲರೂ ಬಂದು ನೋಡುವಂಥ ಕಾರ್ಯಕ್ರಮ ಆಗಿರುತ್ತೆ. ಸೇಫ್ ಜಾಗ ಇದೆ ಇಲ್ಲಿ. ಎಲ್ಲರೂ ಬಂದು ಅಚ್ಚುಕಟ್ಟಾಗಿ ಕುಳಿತು ಫ್ಯಾಮಿಲಿ ಜೊತೆ ಬಂದು ನೋಡಬೇಕು, ಮನರಂಜನೆಯನ್ನು ಪಡ್ಕೋಬೇಕು ಮತ್ತು ಈ ಒಂದು ಕಲಾ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಆನೇಕಲ್ ತಾಲೂಕಿನ ಜನತೆಗೆ ನಮಸ್ಕಾರಗಳನ್ನು ಹೇಳ್ತಾ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹೆಬ್ಬಗೋಡಿನಲ್ಲಿ ನಮ್ಮ ಕನ್ನಡಿಗರ ಸಂಭ್ರಮ ಇದು 25 ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಡ್ಕೊಂಡು ಬರ್ತಾ ಇದೆ. ಎಚ್.ಎಂ. ಅಂಬರೀಷ್ ಅಣ್ಣನವರ ಸಾರಥ್ಯದಲ್ಲಿ ಇದೇ ಶನಿವಾರ ಮತ್ತು ಭಾನುವಾರ 3 ಮತ್ತು 4ನೇ ತಾರೀಕು ಇದೇ ಹೆಬ್ಬಗೋಡಿ SFS ಆಟದ ಮೈದಾನದಲ್ಲಿ, SFS ಶಾಲೆ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಅದ್ಧೂರಿಯಾಗಿ ನಮ್ಮ ಅಂಬರೀಷ್ ಅಣ್ಣವರ ಸಾರಥ್ಯದಲ್ಲಿ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಮೊದಲನೇ ದಿನ ಸಂಗೀತ ಸಂಭ್ರಮ ಶ್ರೀ ರಘು ದೀಕ್ಷಿತ್ ಸಾರ್ ಮತ್ತು ಶ್ರೀ ಚಂದನ್ ಶೆಟ್ಟಿ ಸರ್ ಅವರ ಇದರಿಂದ ಸಂಗೀತ ಸಂಭ್ರಮ ನಡೀತಾ ಇದೆ. ಎರಡನೇ ದಿನ 4ನೇ ತಾರೀಕು ಭಾನುವಾರ ಇದು ಹಿನ್ನೆಲೆ ಗಾಯಕರಾದ ರಾಜೇಶ್ ಕೃಷ್ಣನ್ನು ಅವರ ತಂಡದ ವತಿಯಿಂದ ಸಂಗೀತ ಸುಧೆ ನಡೀತಾ ಇದೆ. ಆ ನಿರೂಪಣೆಯಾಗಿ ಅನುಶ್ರೀ, ಆ್ಯಂಕರ್ ಅನುಶ್ರೀ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ತಾಲೂಕಿನ ಜನತೆ ಅತಿ ಹೆಚ್ಚಾಗಿ ಬಂದು ಕಣ್ತುಂಬ್ಕೊಳ್ಬೇಕಾಗಿ ಮನವಿ ಮಾಡ್ತಾ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಆನೇಕಲ್ ತಾಲೂಕಿನ, ವಿಶೇಷವಾಗಿ ಆನೇಕಲ್ ತಾಲೂಕಿನ ಪದಾಧಿಕಾರಿಗಳು ಮತ್ತು ಇಡೀ ರಾಜ್ಯದ ಪದಾಧಿಕಾರಿಗಳು, ಬೆಂಗಳೂರು ನಗರದ ಪದಾಧಿಕಾರಿಗಳು, ಎಲ್ಲ ಕರವೇ ಕುಟುಂಬ ಇರುತ್ತೆ. ಇದಕ್ಕೆ ವಿಶೇಷವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಡಿ.ಕೆ. ಸುರೇಶ್ ಅಣ್ಣ ಸಾಹೇಬರು ಬರ್ತಾ ಇದ್ದಾರೆ. ಇದೇ ತಾಲೂಕಿನ ನಮ್ಮ ಹಿರಿಯರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ. ಶಿವಣ್ಣನವರು ಸಹ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಇದೇ ಈ ಕಾರ್ಯಕ್ರಮಕ್ಕೆ ಅಂಬರೀಷ್ ಅಣ್ಣವರ ಜೊತೆಯಲ್ಲಿ ಕೈ ಬಲಪಡಿಸಲು ನಮ್ಮ ಪುಟ್ಟೇಶ್ ಅಣ್ಣನವರು ಮತ್ತು ಎಲ್ಲ ಆತ್ಮೀಯ ನಮ್ಮ ಕರವೇ ಕುಟುಂಬ ಸ್ನೇಹಿತರು ಜೊತೆಯಲ್ಲಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಯಲು ನಮ್ಮ ಮಾಧ್ಯಮದ ಸ್ನೇಹಿತರು ಸಹ ಅವ್ರ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ನೀವು ಸಹ ಇರಬೇಕೆಂದು ನಮ್ಮ ಮನವಿ ಮಾಡ್ತಾ, ಕಾರ್ಯಕ್ರಮವನ್ನು ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಪ್ರಭುವೇ ಶರಣೆನು ಬಾನಲ್ಲಿ ನಿನ್ನಿಂದ ಸೂರ್ಯೋದಯ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ.
ಅದೇ ನಿಮಗ್ ಮಾತ್ರ ನೀವು ಹೋದ್ಸಲ ನನಗಲ್ಲ, ಡೋಲಕ್ ಅವ್ರಿಗೆ ಒಂದಡಿ 8 ಬೈ 12 ಏನೋ ಹೇಳಿದ್ರು. ಅದರಿಂದ 2 ಅಡಿ ಹೈಟು, ಅದು 8 ಅಡಿ ಹಿಂಗ್ ಬರುತ್ತೆ. ಆಮೇಲೆ ನನಗೆ ಒಂದಡಿ ಹೋದ್ಸರಿ ತರ.
ಈ ಕಡೆ ಸಪ್ರೇಟ್ ಓದ್ತಾರೆ. ಕೋರಸ್ ಅವ್ರಿಗೆ ಮಾತ್ರ ಹೈಟ್ ಒಂದು ಸ್ವಲ್ಪ.
ಕೋರಸ್ ಅವರಿಗೆ 1.5 ಅಡಿ ಹೈಟು. ಇವ್ರಷ್ಟರ ಲೈನ್ ಆಗಿ ಬರ್ತಾರೆ.
ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು.
Okay. Ready, ready, ready. Full sound ಅಕ್ಕ, full sound. Ready. One. Full sound, Shruti. One, two, three, four.
ಶರಣು ಶರಣೆನುವೆ, ಶರಣೆನುವೆ.
ಎರಡು, ಎರಡು.
Ready, ready, start to jump. Silence, silence. 4 and 1, 2, 1, 2, 3, 4.
ಈಡ ಜೂಮ್ ಟೀಮಿಗೆ ಮಾತ್ರ ಬಂದಿದ್ದ. ಆಮೇಲೆ ಇವಾಗ ಒಬ್ಬರಿಬ್ಬರು ಬಂದರು ಬೆಂಗಳೂರವರು. ಇಲ್ಲ, ನಾನು ನೋಡೋಷ್ಟು ಎಲ್ಲ ಆಲ್ಮೋಸ್ಟ್ ಸೇಮ್ ಅಣ್ಣ. ಇಲ್ಲಿ ಎಲ್ಲರೂ ಇದ್ದಾನೆ ಅಣ್ಣ. ಹಾಂ, ಬರ್ಕೊಳ್ಳಿ ಅಣ್ಣ. ಇವಾಗ ಮಶಾನ ಹತ್ರ ಒಬ್ಬ ತಗೋತಾ ಇದ್ದೀನಿ ಅಣ್ಣ. ತೋರಿಸ್ತಾರೆ ಅಣ್ಣ.